ನಮ್ಮಮ್ಮನ ಜೊತೆ ಸೇರಿಲ್ಲ, XY mix ಮಾಡಿಲ್ಲ, ಯಾಕೆ? ನೀ ನನ್ನ ಭೂಮಿಗೆ ಕಳಿಸ್ಲೇಬೇಕು. ನಾನೇ ನಮ್ಮಮ್ಮನ್ನ ಹುಡುಕ್ತೀನಿ, ನಾನೇ ನಮ್ಮ ಅಪ್ಪ ಅಮ್ಮನ ಸೇರಿಸ್ತೀನಿ, ನಾನೇ XY mix ಮಾಡಿಸ್ತೀನಿ.
ನೀನ್ ಸಾಯಿಸಿದ್ಯಾ ಬಾಬಾ? ನೀನ್ ಸಾಯಿಸ್ತೀಯಾ? ನೀನ್ ಸಾಯಿಸಿದ್ಯಾ?
ಅಪ್ಪ ಅಮ್ಮನ ಹುಡ್ಕಣ, ಅಮ್ಮ ಬೇಕು, ಅಮ್ಮ ಬೇಕು, ಅಮ್ಮ ಅಪ್ಪ.
ನಿಮ್ಮಪ್ಪ ಬೇಕಾದಷ್ಟು ಅಮ್ಮಂದ್ರಿಗೆ ಮೆಸೇಜ್ ಮಾಡಿರ್ತಾನೆ.
ಅಮ್ಮ
ಏನು ಮಾಡ್ತಿದ್ಯಾ?
ಅಯ್ಯೋ ನನ್ನ ಮಗನೇ, ಅಪ್ಪ ಅಪ್ಪ ಅಂತ ದೊಡ್ಡಪ್ಪನ್ ಮಾಡ್ತಾ ಇದೆಯಲ್ಲ, ಬಾರೋ.
ಯಾವ ಜಾತಿ?
ಜಾತಿ ಅಂದ್ರೆ ಬೇಗ ಮಿಕ್ಸ್ ಮಾಡಿ.
ನಮಸ್ಕಾರ, ನಾನು ನಿಮ್ಮ ಸಾಯಿ ಕೃಷ್ಣ. ನಮ್ಮ ತಂಡದ ಒಂದು ಅತ್ಯಂತ ಅದ್ಭುತ ಚಿತ್ರ X and Y just release ಇವತ್ತು. ಫಸ್ಟು ನಾನು ನೋಡ್ಕೊಂಡು ಬಂದೆ. ಅತ್ಯಂತ ಅದ್ಭುತ ಚಿತ್ರ. ಡಿ ಸತ್ಯಪ್ರಕಾಶ್ ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಅಂಥ ಒಂದು ಒಳ್ಳೊಳ್ಳೆ ಚಿತ್ರಗಳನ್ನು ಕೊಟ್ಟಿರುವಂತಹ ನಿರ್ದೇಶಕ. ಏನೋ ಒಂದು ಎಕ್ಸ್ಪೆಕ್ಟೇಷನ್ ಅವರ ಹತ್ರ ಖಂಡಿತ ಇರ್ತದೆ. ಖಂಡಿತ ಎಕ್ಸ್ಪೆಕ್ಟೇಷನ್ ಅವರು ಸ್ವಲ್ಪನೂ ನಿರಾಸೆ ಮಾಡಲ್ಲ. ಅಂಥ ಒಂದು ಅದ್ಭುತ ಒಂದು ಚಿತ್ರನ ಕೊಟ್ಟಿದ್ದಾರೆ. ಖಂಡಿತವಾಗಲೂ ಎಲ್ಲ ನಮ್ಮ ಕನ್ನಡದ ಪ್ರೇಕ್ಷಕರು ಬಂದು ಥಿಯೇಟರಲ್ಲಿ ಬಂದುಬಿಟ್ಟು ಈ ಚಿತ್ರನ ನೋಡಿದ್ರೆ ಮಾತ್ರ ಈ ಕನ್ನಡ ಚಿತ್ರ ಗೆಲ್ಲುತ್ತೆ. ಈ ಚಿತ್ರ ಗೆದ್ದರೆ ಖಂಡಿತವಾಗಲೂ ಇದೊಂದು ನಮ್ಮ ಇಡೀ ಇಂಡಸ್ಟ್ರಿಗೆ ಒಂದು ಸಾರ್ಥಕತೆ.
ಒಳ್ಳೆಯದಾಗಿದೆ. ಡೈರೆಕ್ಟ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ ಮತ್ತು ಅಥರ್ವ ಸರ್ ಆ್ಯಕ್ಟಿಂಗ್ ಕೂಡ ಒಳ್ಳೆಯದಾಗಿದೆ. ಯಾಕಂದರೆ ಅವರ ಫೇಸ್ ಕಟ್ ಸ್ವಲ್ಪ ಇನ್ನೋಸೆಂಟ್ ಆಗಿ ಕೊಟ್ಟಿದ್ದಾರೆ. ನೋಡ್ಬೋದು ಒಂದು ಅಂದರೆ ಒಳ್ಳೆ ಸ್ಟೋರಿ ಇದೆ. ಅದಲ್ಲದೆ ಅಂದರೆ ಇಲ್ಲಿದು ಇನ್ನೋಸೆನ್ಸ್ ಯಾವ ರೀತಿ ಇದೆ ಅಂತ ಅವನಿಗೆ ಅದರದ್ದೊಂದು ಫೀಲಿಂಗ್ಸ್ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ.
ಮೂವಿ ಸೂಪರ್ ಆಗಿದೆ ಮತ್ತು ಕಾಮಿಡಿ ಓವರಲ್ ಆಗಿ ಒಂದು ಒಳ್ಳೆ ಮೆಸೇಜ್ ಇದೆ ಒಂದು ಅಪ್ಪ ಅಮ್ಮನ ಬಗ್ಗೆ ಮತ್ತು ಎವ್ರಿಥಿಂಗ್ ಸೂಪರ್ ಮೂವಿ, ಕಾಮಿಡಿ ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಮೂವಿ ಇದು. ಯಾವುದೇ ಕಾರಣಕ್ಕೆ ಮಿಸ್ ಮಾಡಬೇಡಿ ಯಾರು.
ಮೂವಿ ತುಂಬ ಚೆನ್ನಾಗಿದೆ. ಎಲ್ಲೂ ಯಾವುದೇ ಒಂದು ಸೀನ್ಗಳಲ್ಲಿ ಯಾನೇ ಸಹ ಬೇಜಾರಾಗದೇ ಇರೋ ಥರ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮೂವಿನ ತಗೊಂಡೋಗಿದ್ದಾರೆ.
ತುಂಬ ಒಂದು ಸ್ಪೆಷಲ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಮೂವಿ ಓವರಾಲ್ ಆಗಿ ಹೇಳ್ಬೇಕಂದ್ರೆ ಒಂದು ಥಾಟ್ ಮೆಸೇಜ್ ಇದೆ. ಆ ಅಪ್ಪ ಅಮ್ಮಂದು ಸ್ಟೋರಿ ಮತ್ತು ಬೇಕಾಗಿರೋ ಕಾಮಿಡಿ ಸೀನ್, ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋ ಮೂಮೆಂಟಲ್ಲಿ ಇಂಟ್ರೆಸ್ಟಿಂಗ್ ಒಂದು ಕಥಾ ಭಾಗವನ್ನು ಎಲ್ಲರೂ ನೋಡಬೇಕಾಗಿ ಸಿಗ್ತದೆ.
ದೇವ್ರೇ, ನಮ್ಮಪ್ಪ ಯಾಕಿನ್ನು ನಮ್ಮಮ್ಮನ ಜೊತೆ ಸೇರಿಲ್ಲ? XY ಇನ್ನೂ ಮಿಕ್ಸ್ ಮಾಡಿಲ್ಲ ಯಾಕೆ? ನೀ ನನ್ನ ಭೂಮಿಗೆ ಕಳಿಸ್ಲೇಬೇಕು. ನಾನೇ ನಮ್ಮಮ್ಮನ್ನ ಹುಡುಕ್ತೀನಿ, ನಾನೇ ನಮ್ಮ ಅಪ್ಪ ಅಮ್ಮನ ಸೇರಿಸ್ತೀನಿ, ನಾನೇ XY mix ಮಾಡಿಸ್ತೀನಿ.
ನೀನ್ ಸಾಯಿಸಿದ್ಯಾ?
ಹ್ಞೂ ಬಾವ. ನೀ ಸಾಯಿಸ್ತೀಯಾ?
ನೀನ್ ಸಾಯಿಸಿದ್ಯಾ?
ಅಪ್ಪ, ಅಮ್ಮನ ಹುಡ್ಕಣ, ಅಮ್ಮ ಬೇಕು, ಅಮ್ಮ ಬೇಕು, ಅಮ್ಮ, ಅಪ್ಪ.
ಅಲ್ಲಿ ನಿಮ್ಮಪ್ಪ ಬೇಕಾದಷ್ಟು ಅಮ್ಮಂದ್ರಿಗೆ ಮೆಸೇಜ್ ಮಾಡಿರ್ತಾನೆ.
ಅಮ್ಮ.
ಏನೋ ಮಾಡ್ತಿದ್ಯಾ?
ಅಯ್ಯೋ ನನ್ನ ಮಗನೇ, ಅಪ್ಪ ಅಪ್ಪ ಅಂತ ದೊಡ್ಡಪ್ಪನ್ ಮಾಡ್ತಾ ಇದೆಯಲ್ಲ, ಬಾರೋ.
ಯಾವ ಜಾತಿ?
ಜಾತಿ ಅಂದ್ರೆ? ಬೇಗ ಮಿಕ್ಸ್ ಮಾಡಿ.